ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. Karnataka ಈ ಶಬ್ದದಲ್ಲೇ ಮಾಧುರ್ಯ ಇದೆ, ಸಂಗೀತ ಇದೆ. ಶ್ರೀಗಂಧದ ತವರೂರು ಕರುನಾಡು. ಉಡುಪಿಯ ಶ್ರೀಕೃಷ್ಣನ, ಹಂಪಿಯ ವಿರೂಪಾಕ್ಷನ, ಶ್ರವಣಬೆಳಗೊಳದ ಗೊಮ್ಮಟೇಶನ, ತಾಯಿ ಭುವನೇಶ್ವರಿಯ ಆಶೀರ್ವಾದ ನಮ್ಮ ಮೇಲಿದೆ. ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆ ಕೊಟ್ಟ ಬಸವಣ್ಣನವರ ಅನುಭವ ಮಂಟಪ, ವಿಶ್ವವೇ ಬೆರಗಾಗುವಂತಹ ಹೊಯ್ಸಳರ ವಾಸ್ತುಶಿಲ್ಪ, ವಿಜಯನಗರದ ಶ್ರೀಮಂತಿಕೆ ಮತ್ತು ಸುಸಜ್ಜಿತ ನಗರಗಳು, ಮೈಸೂರು ರಾಜರ ಪ್ರಬುದ್ಧ ಆಡಳಿತ ಇವುಗಳನ್ನು ಕಂಡ ನಾಡು ನಮ್ಮದು. ಸಾಹಿತ್ಯ ಕ್ಷೇತ್ರದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು, ಎರಡು ಸರಸ್ವತಿ ಸನ್ಮಾನ ಇವು ನಮಗೆ ಹೆಮ್ಮೆಯನ್ನು ಕೊಡುವಂತಹ ವಿಷಯ. ಕರ್ನಾಟಕ ಮತ್ತು ಹಿಂದೂಸ್ತಾನಿ ಸಂಗೀತಕ್ಕೆ ನಮ್ಮ ಕೊಡುಗೆ ಅಪಾರ. ವಿವಿಧ ಲಲಿತ ಕಲೆಗಳು, ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ ಪ್ರಕಾರಗಳು ಇವು ನಮ್ಮ ಗರಿಮೆಯನ್ನು ಹೆಚ್ಚಿಸಿದೆ. ಹಾಗೆಯೇ ಕರ್ನಾಟಕದ ರಾಷ್ಟ್ರೀಯ ಬ್ಯಾಂಕುಗಳು ಮತ್ತು ಬೆಂಗಳೂರಿನ ಸ್ಟಾರ್ಟಪ್ ಕಂಪನಿಗಳು ಕರ್ನಾಟಕದ ಹಿರಿಮೆಯನ್ನು ವಿಶ್ವಮಟ್ಟದಲ್ಲಿ ಹೆಚ್ಚಿಸಿವೆ. ಬಾದಾಮಿಯ ಚಾಲುಕ್ಯರ ಸಾಮ್ರಾಜ್ಯ ಶಕ್ತಿಶಾಲಿ, ವೈಭವಶಾಲಿಯಾಗಿತ್ತು. ಇಮ್ಮಡಿ ಪುಲಕೇಶಿ ದಕ್ಷಿಣಾಪತಿ ಎನ್ನುವ ಬಿರುದು ಪಡೆದುಕೊಂಡಿದ್ದು ಅವನ ಸಾಹಸಗಾಥೆ ಹೇಳುತ್ತೆ. ವಿಕ್ರಮಾದಿತ್ಯನ ಕಾಲದಲ್ಲಿ ಕನ್ನಡ ನಾಡು ಕಲೆ ಸಂಸ್ಕೃತಿಗಳಿಗೆ ಹೆಸರುವಾಸಿಯಾಗಿ ಸಂಪದ್ಭರಿತವಾಗಿತ್ತು. ಹಾಗೆಯೇ ರಾಷ್ಟ್ರಕೂಟರ ಕಾಲದಲ್ಲಿಯೂ ಸಹ ಗಂಡುಗಲಿ ಕುಮಾರರಾಮ ದೆಹಲಿಯ ತುಘಲಕ್ ರಾಜನಿಗೆ ಸವಾಲು ಎಸೆಯುವ ಧೈರ್ಯದವನಾಗಿದ್ದ. ಕಿತ್ತೂರು ರಾಣಿ ಚೆನ್ನಮ್ಮ ಥ್ಯಾಕರೆಯನ್ನು ಎದುರಿಸುವಂತಹ ರೀತಿ ಅದ್ಭುತ. ಶಿವಾಜಿಯ ಮಗ ರಾಜಾರಾಮನಿಗೆ ಯಾರೂ ಆಶ್ರಯ ನೀಡದಿರುವ ಸಂದರ್ಭದಲ್ಲಿ ವೀರನಾರಿ ಕೆಳದಿ ಚೆನ್ನಮ್ಮ ಆ ಕೆಲಸವನ್ನ ಮಾಡ್ತಾಳೆ. ನೌಕಾಸೇನೆಯನ್ನು ಕಟ್ಟಿಕೊಂಡು ಪೋರ್ಚುಗೀಸರನ್ನು ತಡೆಯುವಂತಹ ಪ್ರಯತ್ನ ಮಾಡಿದ ಕರಾವಳಿಯ ರಾಣಿ ಚೆನ್ನಭೈರಾದೇವಿ. ಹೀಗೆ ಕರ್ನಾಟಕದ ರಾಜರುಗಳ, ರಾಣಿಯರ ಉಜ್ವಲ ಪರಂಪರೆ ನಮಗೆಲ್ಲರಿಗೂ ಅಭಿಮಾನವನ್ನು ತರುವಂತಹ ವಿಷಯ. ಇಂತಹ ಒಂದು ಸುಂದರ ನಾಡಿನಲ್ಲಿ ಕಂಡುಬರುವಂತಹ ದೇವಸ್ಥಾನವೇ ಹಾವೇರಿ ಜಿಲ್ಲೆಯ ಶ್ರೀ ಸಿದ್ದೇಶ್ವರ ದೇವಾಲಯ. ಪಶ್ಚಿಮ ಚಾಳುಕ್ಯರ ವಾಸ್ತುಶಿಲ್ಪದ ಚಟುವಟಿಕೆಯ ಪ್ರಮುಖ ಕ್ಷೇತ್ರವಾದಂತಹ ಹಾವೇರಿ ಹಿಂದಿನ ಕಾಲದ ಶ್ರೀಮಂತ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಪ್ರತಿಬಿಂಬಿಸುತ್ತೆ. ಪ್ರಾಚೀನ ದೇವಾಲಯಗಳು, ಹಳೆಯ ಕೆರೆಗಳು, ನವಿಲುಧಾಮ, ಕೃಷ್ಣಮೃಗಧಾಮ ಇವೆಲ್ಲವೂ ಹಾವೇರಿಯ ವಿಶಿಷ್ಟ ಮೋಡಿಗೆ ಕಾರಣವಾಗಿದೆ. ಕರ್ನಾಟಕದ ಪ್ರಮುಖ ಐತಿಹಾಸಿಕ ಮತ್ತು ಧಾರ್ಮಿಕ ತಾಣಗಳಲ್ಲಿ ಒಂದಾಗಿದ್ದು ಹಲವಾರು ಪ್ರಾಚೀನ ದೇವಾಲಯಗಳಿಗೆ ನೆಲೆಯಾಗಿದೆ. ಈ ಪ್ರದೇಶವು ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ಕದಂಬರಂತಹ ಪ್ರಮುಖ ರಾಜವಂಶಗಳ ಆಳ್ವಿಕೆಯಲ್ಲಿತ್ತು ಎಂದು ಕೆತ್ತನೆಗಳು ಹೇಳುತ್ತೆ. ಈ ರಾಜವಂಶಗಳ ಆಡಳಿತಗಾರರು ಹಾವೇರಿಯ ಮೇಲೆ ತಮ್ಮ ಪ್ರಭಾವಗಳನ್ನು ಅದ್ಭುತವಾಗಿ ವಿನ್ಯಾಸಗೊಳಿಸಿದ ದೇವಾಲಯಗಳ ರೂಪದಲ್ಲಿ ಬಿಟ್ಟು ಹೋಗಿದ್ದಾರೆ. ಅವು ಇಂದಿಗೂ ಸಾಕ್ಷಿಯಾಗಿವೆ.
ಕರ್ನಾಟಕದ ಹಾವೇರಿಯಲ್ಲಿರುವ ಸಿದ್ದೇಶ್ವರ ದೇವಾಲಯವು ಕಲೆ, ಧರ್ಮ ಮತ್ತು ಸೌಂದರ್ಯದ ಸಮ್ಮಿಲನವಾಗಿದ್ದು ಹಾವೇರಿ ನಗರ ಕೇಂದ್ರ ಭಾಗದಲ್ಲಿದೆ. ಇದು ಪಾಶ್ಚಿಮಾತ್ಯ ಚಾಲುಕ್ಯರ ಕಲೆಯ ಶ್ರೇಷ್ಠ ಉದಾಹರಣೆಗಳಲ್ಲಿ ಒಂದಾಗಿದೆ. ಹಾವೇರಿಯು ನಂತರದ ಚಾಲುಕ್ಯರ ಕಾಲದ ಅನೇಕ ಸಂಕೀರ್ಣವಾಗಿ ವಿನ್ಯಾಸಗೊಳಿಸಲಾದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಸ್ಮಾರಕಗಳನ್ನು ಹೊಂದಿದೆ. ಈ ದೇವಾಲಯವನ್ನು ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿಯನ್ನು ಅನುಸರಿಸಿ ನಿರ್ಮಿಸಲಾಗಿದೆ. ದೇವಾಲಯದ ವಿಶಿಷ್ಟ ಲಕ್ಷಣ ಏನಂತಂದ್ರೆ, ಇದು ಪೂರ್ವದಲ್ಲಿ ಉದಯಿಸುತ್ತಿರುವ ಸೂರ್ಯನನ್ನು ಎದುರಿಸುವ ಬದಲು ಪಶ್ಚಿಮಕ್ಕೆ ಮುಖ ಮಾಡಿರೋದು. ಈ ಪಶ್ಚಿಮಾಭಿಮುಖ ದೇವಾಲಯವನ್ನ ಏಕಕೂಟದಂತೆ ವಿನ್ಯಾಸಗೊಳಿಸಲಾಗಿದ್ರೂ ಪೂರ್ವ ಭಾಗದಲ್ಲಿ ಭಗವಾನ್ ಉಗ್ರ ನರಸಿಂಹನಿಗೆ ಅರ್ಪಿತವಾದಂತಹ ದೇವಾಲಯವಿದೆ. ವಿಶಿಷ್ಟತೆ ಏನಂತಂದ್ರೆ, ಹನ್ನೊಂದನೇ ಶತಮಾನದ ಉತ್ತರಾರ್ಧ, ಹನ್ನೆರಡನೇ ಶತಮಾನದ ಆರಂಭದ ಈ ದೇವಾಲಯವು ಶತಮಾನಗಳಿಂದ ಇತಿಹಾಸಕಾರರು, ಕಲಾವಿದರು, ವಾಸ್ತುಶಿಲ್ಪಿಗಳು ಮತ್ತು ಕಲಾಪ್ರಿಯರನ್ನು ತನ್ನ ಸಾವಿರದ ಮುನ್ನೂರು ಕಲ್ಲಿನ ಕೆತ್ತನೆಗಳಿಂದ ಆಕರ್ಷಿಸಿದೆ. ಬೃಹತ್ ಮಂಟಪದ ಒಳಗೆ ಉಮಾ ಮತ್ತು ಮಹೇಶ್ವರ, ವಿಷ್ಣು ಮತ್ತು ಲಕ್ಷ್ಮಿ, ಗಣಪತಿ ಮತ್ತು ಕಾರ್ತಿಕೇಯ ಮತ್ತು ಸೂರ್ಯದೇವರು ಸೇರಿದಂತೆ ಇತರರ ಸುಂದರವಾಗಿ ಕೆತ್ತಿದ ಪ್ರತಿಮೆಗಳನ್ನು ಕಾಣಬಹುದು. ದೇವಾಲಯದ ಗರ್ಭಗುಡಿಯಲ್ಲಿ ಶಿವಲಿಂಗವಿದ್ದು, ಪ್ರಸ್ತುತ ಈ ದೇವಾಲಯವು ಶಿವನಿಗೆ ಸಮರ್ಪಿತವಾಗಿದೆ. ಸಿದ್ದೇಶ್ವರ ದೇವಾಲಯವನ್ನ ಸ್ಥಳೀಯವಾಗಿ ಪುರದ ಸಿದ್ದೇಶ್ವರ ಎಂದು ಕರೆಯಲಾಗತ್ತೆ. ದೇವಾಲಯವು ಕೆಲವು ವಿರೂಪಗೊಂಡಂತಹ ಶಿಲ್ಪಗಳು, ವೀರಗಲ್ಲುಗಳು ಮತ್ತು ಶಾಸನಗಳೊಂದಿಗೆ ಕಲ್ಲಿನ ಚಪ್ಪಟಿಗಳನ್ನು ಪ್ರದರ್ಶಿಸಲು ವಿಶೇಷ ಆವರಣಗಳನ್ನು ಹೊಂದಿದೆ. ಅಷ್ಟೇ ಅಲ್ಲ, ಈ ದೇವಸ್ಥಾನದ ಮುಂಭಾಗದಲ್ಲಿ ಪುಣ್ಯಕ್ಷೇತ್ರವಾದಂತಹ ಹುಕ್ಕೇರಿ ಮಠವಿದೆ. ಹಾವೇರಿಗೆ ಕಳಸಪ್ರಾಯವಾದ ಶ್ರೀ ಹುಕ್ಕೇರಿ ಮಠವು ಕಳೆದ ಮುನ್ನೂರು ವರ್ಷಗಳ ಹಿಂದೆ ಪರಮಪೂಜ್ಯ ಶ್ರೀ ರಾಜೋಟಿ ಸ್ವಾಮಿಗಳಿಂದ ಸ್ಥಾಪಿಸಲ್ಪಟ್ಟಿದೆ. ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜನಸಮೂಹದ ಉದ್ಧಾರಕ್ಕಾಗಿ ಮಾಡ್ತಾ ಬಂದಿದೆ. ವೀರಶೈವ ಧರ್ಮದ ತತ್ವಾದರ್ಶಗಳನ್ನು ಎತ್ತಿ ಹಿಡಿದು ತನ್ನ ಪ್ರಭಾವವನ್ನು ಭಕ್ತ ಸಮೂಹದಲ್ಲಿ ಬಿತ್ತಿದೆ. ಶ್ರೀಮಠದಲ್ಲಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು, ಡಿ ಎಡ್ ಕಾಲೇಜುಗಳಿದ್ದು ಸಾವಿರಾರು ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಾ ಬಂದಿದೆ. ಇಂತಹ ಒಂದು ಸುಂದರ ತಾಣಕ್ಕೆ ನೀವು ಭೇಟಿ ಮಾಡಿ. ಆದರೆ ಬಂದಾಗ ಅಲ್ಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮ ಕರ್ತವ್ಯ ಅಲ್ವಾ? ಅದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.